ಬಾಂಬ್ ಇಟ್ಟ ಡ್ರೋನ್ ಪ್ರತಾಪ್, ಬುದ್ಧಿ ಕಲಿಯದ ಎಡವಟ್ ಪ್ರತಾಪ್ ಇದೀಗ ಪೊಲೀಸರಿಂದ ಮತ್ತೆ ಅರೆಸ್ಟ್. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಈ ಡ್ರೋನ್ ಪ್ರತಾಪ್ ಅನ್ನೋ ಅನಂತನ ಅವಾಂತರಗಳು ಒಂದೆರಡಲ್ಲ. ಹಿಂದೆ ಕಲರ್ ಕಲರ್ ಕಾಗೆ ಹಾರಿಸಿ ಮಾನ ಮರ್ಯಾದೆ ಕಳ್ಕೊಂಡಿದ್ದ ಪ್ರತಾಪ್ ಈಗ ಬಾಂಬ್ ಬ್ಲಾಸ್ಟ್ ಮಾಡಿ ಮತ್ತೆ ಪೊಲೀಸ್ ಗೆಸ್ಟ್ ಹೌಸ್ನಲ್ಲಿ ರೆಸ್ಟ್ ತಗೋತಿದ್ದಾನೆ. ಕೆಲವರು ಇರ್ಲಾಗದೆ ಇರುವೆ ಬಿಟ್ಕೊಂಡ್ರೆ ಈ ಪ್ರತಾಪ್ ಸುಮ್ನಿರೋಕೆ ಆಗದೆ ಸುತ್ತಿಗೆಯಲ್ಲೇ ತುದಿ ಜಜ್ಜಿಕೊಂಡು ಈಗ ಕರ್ರೋ ಮರ್ರೋ ಅಂತಿದ್ದಾನೆ. ಏನೋ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಬುದ್ಧಿ ಕಲ್ತಿದ್ದಾನೆ ಅಂದ್ಕೊಂಡು ಕೆಲವರು ಈತನ ಹಳೆ ಫೈಲ್ಗಳನ್ನೆಲ್ಲ ಕ್ಲೋಸ್ ಮಾಡಿ ಸಪೋರ್ಟ್ ಕೂಡ ಮಾಡಿದ್ರು. ಆದ್ರೆ ಇದೀಗ ಈ ಡ್ರೋನ್ ಪ್ರತಾಪ್ ಬಾಂಬ್ ಬ್ಲಾಸ್ಟ್ ಮಾಡಿ ಮತ್ತೆ ಜೋರಾಗಿಯೇ ಸೌಂಡ್ ಮಾಡಿದ್ದಾನೆ.
ಸ್ನೇಹಿತರೆ ನಮಸ್ಕಾರ. ಮಧುಗಿರಿ ಮತ್ತು ಗೌರಿಬಿದನೂರ್ ರಸ್ತೆಯಲ್ಲಿರುವ ಶ್ರೀ ರಾಯರ ಬೃಂದಾವನ ಫಾರ್ಮ್ಸ್ಗೆ ಸ್ವಾಗತ.
ಈ ಬೇಬಿ ಸೈಂಟಿಸ್ಟ್ ಸೋಡಿಯಂ ಬಳಸಿ ಕೃಷಿ ಹೊಂಡದಲ್ಲಿ ಬಾಂಬ್ ಸಿಡಿಸಿ ಟ್ರಯಲ್ ಮಾಡಿದ್ದಾನೆ. ಇದು ಅರೆಬೆಂದ ಮಡಕೆಗೆ ತಮಾಷೆ ಆಗಿರಬಹುದು, ಆದ್ರೆ ಕಾನೂನು ಈಗ ಈತನ ತಮಾಷೆಗೆ ಸರಿಯಾಗಿಯೇ ಕಬ್ಬಿಣ ಕಾಯಿಸಿ ಕೂರೋ ಜಾಗಕ್ಕೆ ಬರೆ ಹಾಕಿದೆ. ಎಷ್ಟಕ್ಕೂ ಈತ ಕೃಷಿ ಹೊಂಡದಲ್ಲಿ ಸ್ಫೋಟ ಮಾಡಿದ್ದು ಕೇವಲ ಚಪಲ ಹಾಗೂ ಪಬ್ಲಿಸಿಟಿಗೆ ಅಂದ್ರೆ ಈತನ ಬೇಜವಾಬ್ದಾರಿ ಎಷ್ಟಿದೆ ಅನ್ನೋದು ಅರ್ಥ ಆಗುತ್ತೆ. ಕೃಷಿ ಹೊಂಡದಲ್ಲಿ ಸ್ಫೋಟ ಮಾಡೋದಕ್ಕೆ ಪ್ರತಾಪ್ ಬಳಕೆ ಮಾಡಿದ್ದು ಸೋಡಿಯಂ. ಇದರ ಜೊತೆಗೆ ಇನ್ನೇನೇನ್ ಹಾಕಿದ್ನೋ ತನಿಖೆಯಿಂದ ತಿಳಿಬೇಕಾಗಿದೆ. ಒಟ್ನಲ್ಲಿ ಪ್ರತಾಪ್ಗೆ ಒಂದು ಸ್ಫೋಟಕ ವಸ್ತು ತಯಾರಿ ಮಾಡೋದಕ್ಕೆ ಬರುತ್ತೆ ಅಂತ ಗೊತ್ತಾಯ್ತು. ಈ ಪ್ರತಾಪು ತನ್ನ ಹೆಸರಿನ ಜೊತೆಗೆ ನೇತು ಹಾಕೊಂಡಿರೋ ಡ್ರೋನ್ ಅನ್ನ ಎಷ್ಟರ ಮಟ್ಟಿಗೆ ರೆಡಿ ಮಾಡ್ತಾನೋ ಗೊತ್ತಿಲ್ಲ. ಆದ್ರೆ ಮತಾಪು ತಯಾರು ಮಾಡಿ ಬಾಂಬ್ ಬ್ಲಾಸ್ಟ್ ಮಾಡೋದ್ರಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದ್ದಾನೆ.
ಫುಲ್ ಒಂಥರ ಬರ್ನಿಂಗ್ ಸೆನ್ಸೇಷನ್, ಆ ಲೆವೆಲ್ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ನಮ್ ಗ್ಲೌಸ್ ಹೋಲ್ ಆಗಿ then ಆ ಸೋಡಿಯಂ ಎಲ್ಲ ರಿಯಾಕ್ಟ್ ಆಗಿ ಕೊನೆಗೂ ಬ್ಲಾಸ್ಟ್ ಆಯ್ತು. ಎಕ್ಸ್ಪೆರಿಮೆಂಟ್ ಸಖತ್ತಾಗೆ ಬಂತು.
ಜೊತೆಗೆ ಪೋಖ್ರಾನ್ನ ಅಣುಬಾಂಬ್ ಯಶಸ್ವಿ ಆಯ್ತೇನೋ ಅನ್ನೋ ಹಾಗೆ ಮಿಷನ್ ಸಕ್ಸಸ್ ಆದ ಖುಷಿಯಿಂದ ಕುಣಿದಾಡಿದಾನೆ. ವಿಚಿತ್ರ ಅಂದ್ರೆ ಈ ವಿಡಿಯೋ ಅವನೇ ಮಾಡಿಕೊಂಡು ಸಾಮಾಜಿಕ ಜಾಲತಾಣಕ್ಕೆ ಹಾಕಿ ಪೊಲೀಸರಿಗೆ ಕಂಪಲ್ಸರಿ ಬರಲೇಬೇಕು ಅಂತ ಸ್ಪೆಷಲ್ ಇನ್ವಿಟೇಷನ್ ಕೊಟ್ಟಿದ್ದಾನೆ.
ಡ್ರೋನ್ ಪ್ರತಾಪ್ ಅನ್ನೋ ವ್ಯಕ್ತಿ ಸೊ ಈ ಒಂದು ಅಲ್ಲಿರುವ ಕೆರೆಯಲ್ಲಿ, ಒಂದು ತೋಟದಲ್ಲಿರುವ ಕೆರೆಯಲ್ಲಿ ಒಂದು ಬ್ಲಾಸ್ಟ್ ಮಾಡಿದ್ದಾನೆ. ಸೊ ಒಂದು ಕೆಮಿಕಲ್ ಯೂಸ್ ಮಾಡಿ ಬ್ಲಾಸ್ಟ್ ಮಾಡಿ ಅದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾನೆ. ಸೊ ಆ ವಿಚಾರದಲ್ಲಿ ನಾವು ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಇವತ್ತು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಆ, ಮೂರು ದಿನ ನಮಗೆ ಜುಡಿಷಿಯಲ್ ಕಸ್ಟಡಿ, ಪೊಲೀಸ್ ಕಸ್ಟಡಿ ಸಿಕ್ಕಿದೆ. ಸೊ ಈ ಮೂರು ದಿನದಲ್ಲಿ ನಾವು ಏನು ವಿಚಾರಣೆ ಮಾಡಬೇಕು ಅದೆಲ್ಲ ವಿಚಾರಣೆ ಮಾಡಿ.
ಈ ಪ್ರತಾಪ್ ಈ ವಾರ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಹೋಗಿ ಬಂದಿದ್ದಾನೆ. ಸಾಮಾನ್ಯವಾಗಿ ಬಿಗ್ ಬಾಸ್ ಮನೆಗೆ ಹೋಗೋರು ಸ್ವಲ್ಪ ದಿನಗಳ ಮೊದಲು ಏನಾದ್ರೂ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡಿ ಹೆಸರು ಮಾಡೋದು ಮಾಮೂಲಿ ಹಾಗೂ ಖಯಾಲಿ. ಇದಕ್ಕೆ ಬಿಗ್ ಬಾಸ್ ತಂಡದ ಸೂಚನೆಯೂ ಕೂಡ ಇರುತ್ತೆ ಅನ್ನೋದು ಬಿಡದಿಯಿಂದ ಬಂದಂತಹ ಬಿಸಿ ಬಿಸಿ ಗಾಳಿ ಸುದ್ದಿ. ಇದೇ ರೀತಿ ಈ ಸೀಸನ್ ಆರಂಭವಾಗುವ ಮೊದಲು ಸ್ವಘೋಷಿತ ಲಾಯರ್ ಜಗದೀಶ್ ಹಾಗೂ ಯಮುನಾ ಎಂದೂ ಇಲ್ಲದ ದರ್ಶನ್ ವಿಚಾರ ಇಟ್ಕೊಂಡು ಮಾತಾಡಿ ಚಾನೆಲ್ ಟಿಆರ್ಪಿ ತಟ್ಟೆಗೆ ಚಿಲ್ಲರೆ ಕಾಸು ಹಾಕಿದ್ದು ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಈಗ ಪ್ರತಾಪ್ ಕೂಡ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಹೋಗಿ ಬಂದು ಇಂತಹ ಒಂದು ಕೆಲಸ ಮಾಡಿದ್ದಾನೆ. ಮತ್ತೆ ಪೊಲೀಸರ ಮುಂದೆ ಕೂತು ಬಾಂಬ್ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಲೆಕ್ಚರಿಂಗ್ ಕೊಟ್ಟಿದ್ದಾನೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಇಷ್ಟಕ್ಕೂ ತಾನು ರೈತನ ಮಗ ಅಂತ ಹೇಳ್ಕೊಂಡು ಬಿಗ್ ಬಾಸ್ ಮನೇಲೂ ರೂಲ್ಸ್ ಬ್ರೇಕ್ ಮಾಡಿ ರಾಗಿ ಬಾಲ್ ಮಾಡಿದ್ದಂತಹ ಪ್ರತಾಪ್ಗೆ ಕೃಷಿ ಹೊಂಡದ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಯಾರೂ ನಂಬೋದಿಲ್ಲ. ಈತ ಮಾಡಿದ ಸೋಡಿಯಂ ಬಾಂಬ್ ಬ್ಲಾಸ್ಟ್ನಿಂದ ಆ ಕೃಷಿ ಹೊಂಡದಲ್ಲಿದ್ದ ಆ ಜಲಚರಗಳು ಸರ್ವನಾಶವಾಗಿ ಹೋಗಿರುತ್ತೆ. ಇದರ ಜೊತೆಗೆ ಕೃಷಿಗೆ ಬಳಸುವಂತಹ ಆ ನೀರು ಕೂಡ ವಿಷಕಾರಿಯಾಗಿರುತ್ತೆ. ಕನಿಷ್ಠ ಇಷ್ಟೂ ಅರ್ಥವಾಗದ ಡ್ರೋನ್ ಪ್ರತಾಪ್ ಈ ದೃಶ್ಯವನ್ನ ವಿಡಿಯೋ ಬೇರೆ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾನೆ. ಇದನ್ನ ನೋಡಿ ಯಾರಾದ್ರೂ ಮಕ್ಕಳು ಇವನೇನೋ ದೊಡ್ಡ ಪುಡಾಂಗ್ ಸೈಂಟಿಸ್ಟ್ ಅಂದ್ಕೊಂಡು ಇದನ್ನ ಅನುಕರಣೆ ಮಾಡೋ ಅಪಾಯ ಕೂಡ ಇದೆ. ಇದಕ್ಕೂ ಮೀರಿದ ಅಪಾಯದ ಬಗ್ಗೆ ನಾವು ಸ್ವಲ್ಪ ಓವರ್ ಆಗಿ ಥಿಂಕ್ ಮಾಡೋದಾದ್ರೆ ಈ ಪ್ರತಾಪ್ಗೆ ಡ್ರೋನ್ ಹಾರಿಸೋದಕ್ಕೂ ಬರುತ್ತೆ, ಹೀಗೆ ಬಾಂಬ್ ರೆಡಿ ಮಾಡೋದಕ್ಕೂ ಬರುತ್ತೆ. ಅಂದಮೇಲೆ ಇವನು ಇಂತಹ ಬಾಂಬ್ಗಳನ್ನ ಡ್ರೋನ್ಗೆ ಕಟ್ಟಿ ಎಲ್ಲ ಬೇಕಾದರೂ ಹಾರಿಸಿ ಬ್ಲಾಸ್ಟ್ ಮಾಡೋ ಸಾಧ್ಯತೆ ಹಾಗೂ ಅಪಾಯ ಎರಡೂ ಕೂಡ ಇದೆ ಅಂತಾಯ್ತು. ಅಥವಾ ಇವನ ಈ ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ನೋಡಿ ಬೇರೆ ಯಾರಾದರೂ ಸಮಾಜಘಾತುಕರು ಇವನನ್ನ ಬಳಸ್ಕೊಳ್ಳೋ ಚಾನ್ಸ್ ಕೂಡ ಇದೆ. ಒಟ್ಟಾರೆಯಾಗಿ ಕಾನೂನಿಗೆ ವಿರುದ್ಧವಾದ ಈ ಸ್ಫೋಟ ಅನ್ನೋದೇ ಒಂದು ಸಮಾಜ ಹಾಗೂ ದೇಶ ವಿರೋಧಿ ಚಟುವಟಿಕೆ. ಹಾಗಾಗಿ ಪೊಲೀಸರು ಸ್ಫೋಟಕ ವಸ್ತು ನಿಯಂತ್ರಣ ಕಾಯ್ದೆ ಪ್ರಕಾರ ಪ್ರತಾಪ್ನನ್ನ ಅರೆಸ್ಟ್ ಮಾಡಿದ್ದಾರೆ.
ನೋಡ್ಬೋದು, ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟ್. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು.
ಒಟ್ನಲ್ಲಿ ಪ್ರತಾಪ್ ಕತೆ ಹುಚ್ಚು ಬಿಡೋ ತನಕ ಮದ್ವೆ ಆಗೋದಿಲ್ಲ, ಮದ್ವೆ ಆಗೋ ತನಕ ಹುಚ್ಚು ಬಿಡೋದಿಲ್ಲ ಅನ್ನೋ ಹಾಗಾಗಿದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.